ಹಾಯ್ ಎಲ್ಲರಿಗೂ ನಮಸ್ಕಾರ. Mahanya kannadathi YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಜೋಳದ ರೊಟ್ಟಿಯನ್ನು ಈಸಿಯಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಕೆಲವರೆಲ್ಲ ಬಡಿದು ಅದನ್ನು ರೊಟ್ಟಿ ಹೆಂಚು ಮೇಲೆ ಸುಡ್ತಾರೆ. ನಾನು ಚಪಾತಿ ಥರ ಲಟ್ಟಿಸ್ತಿದ್ದೀನಿ ನೋಡಿ. ಈ ಥರ ತುಂಬಾ ಈಸಿಯಾಗಿ ಬರುತ್ತೆ ಮತ್ತು ಚೆನ್ನಾಗಿ ಇರುತ್ತೆ ಮೆತ್ತಗೆ. ಕೆಲವರೆಲ್ಲ ಚಪಾತಿ ಮಾಡೋದು ಈಸಿ, ಜೋಳದ ರೊಟ್ಟಿ ಮಾಡೋದು ತುಂಬಾ ಕಷ್ಟ ಅಂತ ಹೇಳ್ತಾರೆ. ಅಂಥವ್ರು ಈ ಒಂದು ವಿಡಿಯೋನ ನೋಡಿದ್ರೆ ತುಂಬಾ ಈಸಿಯಾಗಿ ಜೋಳದ ರೊಟ್ಟಿಯನ್ನು ಮಾಡ್ಕೋಬಹುದು. ಸ್ವಲ್ಪ ನೀರನ್ನು ಇಟ್ಟು ಕಾಯಿಸ್ಕೊಂಡು ಅದಕ್ಕೆ ಜೋಳದ ಹಿಟ್ಟನ್ನು ಹಾಕಿ ಕದಡಿ, ಅದು ಸ್ವಲ್ಪ ಬೆಂದ ಮೇಲೆ ಆರಿದ ಮೇಲೆ ಆರಕ್ಕಿಟ್ಬಿಟ್ಟು ಅದಕ್ಕೆ ಜೋಳದ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ ನೋಡಿ. ಈ ಥರ ಆರಾಮಾಗಿ ನೆಕ್ಸ್ಟು ಜಿಗುಟೆಲ್ಲ ಬರುತ್ತಲ್ಲ, ಆವಾಗ ಆರಾಮಾಗಿ ಚಪಾತಿ ಥರನೇ ಈ ರೀತಿ ಈಸಿಯಾಗಿ ಲಟ್ಟಿಸ್ಕೋಬಹುದು. ಯಾರಿಗೆಲ್ಲ ತುಂಬಾ ಕಷ್ಟ ಅಂತ ಅಂತಾರೋ ಜೋಳದ ರೊಟ್ಟಿ ಮಾಡೋದು, ಅವರು ತುಂಬಾ ಆರಾಮಾಗಿ ನೋಡಿ ಈ ಥರ ಮಾಡ್ಕೋಬೋದು. ಈ ರೀತಿ ಹೆಂಚು ಮೇಲೆ ಲಟ್ಟಿಸಿದ ಮೇಲೆ ಹಾಕ್ಕೊಂಡು ಈ ರೀತಿ ಒಂದು ಸ್ಮಾಲ್ ಕಾಟನ್ ಬಟ್ಟೆಯಿಂದ ನೀರಲ್ಲೇ ಹತ್ಕೊಂಡು ಮೇಲಿರೋ ಒಣ ಹಿಟ್ಟೇನಿರುತ್ತಲ್ಲ ಅದನ್ನು ಆರಾಮಾಗಿ ತೆಗೆದುಬಿಟ್ರೆ ಚೆನ್ನಾಗಿ ರೊಟ್ಟಿ ಉಬ್ಬಿ ಬರುತ್ತೆ ನೋಡಿ. ಒಂದು ಸೈಡ್ ಈ ಥರ ನೀರಿಂದ ಹತ್ಕೊಂಡು ಆ ಒಣ ಹಿಟ್ಟೇನಿರುತ್ತಲ್ಲ ಅದನ್ನು ತೆಗಿಬೇಕು. ಆರಾಮಾಗಿ ಅದು ಅದೇ ಬಿಟ್ಕೊಳ್ಳುತ್ತೆ. ಇದಕ್ಕೆ ಯಾವುದೇ ರೀತಿ ಸ್ಪೂನ್ ಗೀನ್ ಏನು ಬೇಕಾಗಿಲ್ಲ ತೆಗಿಯೋಕ್ಕೆ. ಆರಾಮಾಗಿ ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ಅಂತ ನೋಡಿ. ಉಬ್ಬುತ್ತೆ, ಆರಾಮಾಗಿ ಉಬ್ಬಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಈ ಥರ ಜೋಳದ ರೊಟ್ಟಿಯನ್ನು ಮಾಡಿಕೊಂಡು ಬದನೆಕಾಯಿ, ಎಣ್ಣೆ ಬದನೆಕಾಯಿ ಅಥವಾ ಯಾವುದೇ ಥರ ತರಕಾರಿ ಪಲ್ಯ ಆಗಿರ್ಬೋದು ಜೊತೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇಷ್ಟು ಈಸಿಯಾಗಿ ಈಗ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಮತ್ತೆ ಫಸ್ಟಿಂದ ಹೇಳ್ಕೊಡ್ತೀನಿ. ಈ ರೀತಿ ಚೆನ್ನಾಗಿ ಒಂದು ನಮಗೆ ಯಾವ ಸೈಜ್ ಉಳಿ ಬೇಕೋ, ನಮ್ಮ ಹೆಂಚು ಯಾವ ಗಾತ್ರದ್ದಿರುತ್ತೆ, ಎಷ್ಟು ಅಗಲ ಇರುತ್ತೋ ಅದಕ್ಕೆ ತಕ್ಕಂಗೆ ತೊಗೋಬೇಕು ನೋಡಿ. ಈ ಥರ ಎರಡು ಸೈಡ್ ಈ ಥರ ಹಿಟ್ಟನ್ನು ಎತ್ಕೊಂಡು ಈ ಥರ ಫಸ್ಟು ಸ್ಮಾಲಾಗಿ ಸ್ವಲ್ಪ ಕೈಯಿಂದ ತಟ್ಕೊಂಡ್ರೆ ಬೇಸ್ಮೆಂಟ್ ಥರ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಈ ರೀತಿ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಅಂಟದೇ ಇರೋ ಥರ ಲಟ್ಟಣಿಗೆ ಸಹಾಯದಿಂದ ಈ ಥರ ಲಟ್ಟಿಸ್ಕೋಬೇಕು. ನೋಡಿ ಎಷ್ಟು ಬೇಗ ದೊಡ್ಡದಾಗುತ್ತೆ ಅಂತ.
ಸ್ವಲ್ಪ ಮಣೆಗೆ ಅಂಟ್ತಿದೆ ಅಂದುವಾಗ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಇದು ಮಾಡಿದ್ರೆ ಆರಾಮಾಗಿ ಲಟ್ಟಿಸ್ಕೋಬೋದು ಜೋಳದ ರೊಟ್ಟಿಯನ್ನು. ನೋಡಿ ಎಷ್ಟು ದೊಡ್ಡದಾಯಿತು ಅಂತ. ಸ್ವಲ್ಪ ನಾನು ಲಟ್ಟಣಿಗೆ ಇದು ಸೈಡಿಗೆ ಹಾಕಿದ್ದೀನಲ್ಲ, ಅದು ಅಂಟ್ತಿದೆ, ಅದಕ್ಕೆ ರೊಟ್ಟಿ ಕೀಳ್ತಿದೆ. ಹಂಗಾಗಿ ಲಟ್ಟಣಿಗೆಗೆ ಒಂದು ಪ್ಲಾಸ್ಟಿಕ್ ಕವರಿಂದ ಕವರ್ ಮಾಡ್ಕೊಂಡಿದ್ದೀನಿ, ಅಂಟದೇ ಇರಲಿ ಅಂತ ಹಿಟ್ಟು. ನೋಡಿ ಈ ರೀತಿ ಬಂದಿದೆ. ಈ ಥರ ನೀರು ಹತ್ಕೊಂಡು ಕಾಟನ್ ಬಟ್ಟೆ ಸಹಾಯದಿಂದ ಮೇಲೇನಿದಿಲ್ಲ ಒಣ ಹಿಟ್ಟು, ಅದನ್ನು ಈ ಥರ ತೆಗೆದುಬಿಡಬೇಕು. ಇನ್ನೂ ಬಿಟ್ಟಿಲ್ಲ, ಅದು ಸ್ವಲ್ಪ ಬೇಯಬೇಕು. ಬೆಂದರೆ ಅದನ್ನೇ ಬಿಟ್ಕೊಡುತ್ತೆ ಹೆಂಚಿಂದ. ಸಪ್ರೇಟಾಗಿ ಆರಾಮಾಗಿ ಈಸಿಯಾಗಿ ಬರುತ್ತೆ ನೋಡಿ ಈ ಥರ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಅಂತ ಕಾಣಿಸ್ತಿದೆಯೇನೋ, ಅಷ್ಟು ಚೆನ್ನಾಗಿ ಉಬ್ಬುತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಇವಾಗ. ನೋಡಿ ಮಡಿಸಿದ್ರೆ ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿ ನಾನು ಬೀಟ್ರೂಟ್ ಪಲ್ಯ ಮಾಡ್ಕೊಂಡಿದ್ದೆ. ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಿಮಗೂ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.